ಇಷ್ಟಕ್ಕೂ ನಾನು ಮತ್ತೆ ಪ್ರಶ್ನೆ ಇಡ್ತೀನಿ, ಸೌಜನ್ಯ ಪ್ರಕರಣವನ್ನ ಈ ಒಂದು SIT ತನಿಖೆಯಿಂದ ಹೊರಗಡೆ ಇಡುವಂತಹ ಉದ್ದೇಶ ಏನು? ಯಾರಾದ್ರೂ ಒಬ್ಬ ಕಳ್ಳ, ನಾನು ಕದ್ದಿರುವಂತಹ ಚೈನು ನನ್ನ ಜೇಬಲ್ಲಿದೆ, ನಾನು ಪಿಕ್ ಪ್ಯಾಕೆಟ್ ಮಾಡಿರುವಂತಹ ಪರ್ಸ್ ನನ್ನ ಜೇಬಲ್ಲಿದೆ, ನಾನು ಯಾರನ್ಗೋ ಹೊಡೆದಿದ್ದೀನಿ, ನಾನೇ ಶರಣಾಗ್ತಾ ಇದ್ದೀನಿ ಅಂತ ಬಂದಾಗ, ಏ ನೀನ್ ಹಂಗ್ ಮಾಡ್ರಕ್ ಸಾಧ್ಯ ಇಲ್ಲ, ನೀನ್ ಯಾರೋ ಗೊತ್ತಿಲ್ಲ, ನೀನು ಹೇಳೋದು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋದು ಕೊಟ್ಬಿಡ್ತೀಯ, ಆಮೇಲೆ ಓಡೋಗ್ಬಿಡ್ತೀಯ ನೀನು ಅನ್ನುವಂತಹ ಉಡಾಫೆತನ ಎಲ್ಲಿಂದ ಬರುತ್ತೆ, ಯಾಕೆ ಬರುತ್ತೆ, ಅದ್ರ ಹಿನ್ನೆಲೆ ಏನು, ಅವರು ಏನೆಲ್ಲ ಇನ್ವಾಲ್ವ್ಮೆಂಟ್ಗಳು ಕಮಿಟ್ಮೆಂಟ್ಗಳು ಮಾಡ್ಕೊಂಡಿರ್ಬೋದು, ಇದನ್ನ ಮುಖ್ಯಮಂತ್ರಿಗಳು ನೋಡ್ಬೇಕು. ಸೌಜನ್ಯ ಪ್ರಕರಣದಲ್ಲೂ ಕೂಡ SIT ರಚನೆ ಆಗಿತ್ತು, ಏನಾಯ್ತು? ಗೌರಿ ಲಂಕೇಶ್ ಅವರ ಸಂಬಂಧಪಟ್ಟಂತೆ SIT ರಚನೆ ಆಯ್ತು. ಆ ರಚನೆ ಆದಂತಹ ಸಂದರ್ಭದಲ್ಲಿ ಇವತ್ತು ಏನಾಗಿದೆ ಅದ್ರ ಪರಿಣಾಮ? ಸುಮಾರು 467 ಮಹಿಳೆಯರ ಅನುಮಾನಾಸ್ಪದ ಇಲ್ಲಾಗಿದ್ದಾವೆ. ಸ್ನೇಹಿತರೆ ನಮಸ್ಕಾರ. ಈ ಧರ್ಮಸ್ಥಳದ ಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರ SIT ರಚನೆ ಮಾಡ್ತು ಅಂತ ಕರ್ನಾಟಕ ಒಂದು ರೀತಿಯ ಸಂಭ್ರಮದ ವಾತಾವರಣವನ್ನ ಸಂಭ್ರಮಿಸ್ತಾ ಇದೆ. ಎಲ್ಲರೂ ಅಲ್ಲ, ಕೆಲವರು. ಈ ರೀತಿ ರಾಜ್ಯ ಸರ್ಕಾರ SITಯನ್ನ ರಚನೆ ಮಾಡಿದ ಕೂಡಲೇ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇಂದ್ರ ಚಂದ್ರ ತಾಯಿ ಹೃದಯದ ಮುಖ್ಯಮಂತ್ರಿ ಅಂತ ಹೊಗಳುವಂತಹ ಹೊಗಳು ಭಟ್ಟರಿಂದ ಈ ಒಂದು ತನಿಖೆಯ ಹಾದಿ ಏನಾಗತ್ತೆ, ಈ ತನಿಖೆ ಎಲ್ಲಿ ದಿಕ್ಕು ತಪ್ಪುತ್ತೆ ಮತ್ತು ಈ ಧರ್ಮಸ್ಥಳದಲ್ಲಾದಂತಹ ಗಳಿಗೆ ಸಂಬಂಧಪಟ್ಟಂತೆ ಏನು ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರುವಂತಹ ಹೋರಾಟ ಇದೆಯಲ್ಲ, ಆ ಹೋರಾಟವನ್ನ ಎಲ್ಲಿ ಸಾಯಿಸ್ಬಿಡುತ್ತೆ ಅನ್ನುವಂತಹ ಆತಂಕ ನನ್ನನ್ನ ಕಾಡ್ತಾ ಇದೆ. ಇದಕ್ಕೆ ಕಾರಣಗಳು ಇದಾವೆ. ಕಾರಣಗಳಿಲ್ಲದೆ ಯಾವುದೇ ರೀತಿಯಾದಂತಹ ಆತಂಕ ಮತ್ತು ಅನುಮಾನಗಳನ್ನ ನಾನು ಇಟ್ಕೊಳ್ಳಲ್ಲ. ಏನು ಕಾರಣಗಳು, ಏನು ಆತಂಕ, ಏನು ಭಯ ನನಗೆ ಅಂತಂದ್ರೆ, ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ. ಧರ್ಮಸ್ಥಳದಲ್ಲಿ ಸೌಜನ್ಯ ಕೊಲೆ ಆಯ್ತಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ SIT ರಚನೆ ಆಗಿತ್ತು. ಆ SIT ಕೊಟ್ಟಂತ ವರದಿಯ ಮೇಲೆ ಆ ಇಡೀ ಪ್ರಕರಣ ಏನಾಯ್ತು ಅಂತ ಇವತ್ತಿಗೂ ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮತ್ತೆ ನಮ್ಮ ಧರ್ಮಾಧಿಕಾರಿಗಳು ಹೇಳುವಂತೆ ಸೌಜನ್ಯ ಪ್ರಕರಣ ನಮ್ಮ ಬೆಳಕಿಗೆ ಬಂದ ಕೂಡ್ಲೆ ಸೌಜನ್ಯ ಪ್ರಕರಣ ಏನಾಯ್ತು, ಅತ್ಯಾಚಾರ ಆಗಿರುವಂತದ್ದು ಇಡೀ ಊರು ಮಾತಾಡುವಂತ ಸಂದರ್ಭದಲ್ಲಿ ನಾನೇ ಅದನ್ನ CBIಗೆ ಒಪ್ಪಿಸ್ಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ದು ಅಂತ ಹೇಳ್ತಾರೆ.
ಆ CBI ತನ್ನ ವರದಿಯನ್ನ ಕೊಟ್ಟಾಗ ಅದರಲ್ಲಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ರು ವೈದ್ಯಾಧಿಕಾರಿಗಳು ಕರ್ತವ್ಯ ಲೋಪವನ್ನ ಎಸಗಿದ್ದಾರೆ, ಉದ್ದೇಶಪೂರ್ವಕವಾಗಿ, ಅಂದ್ರೆ ಆ ನಿಜವಾದ ಅಪರಾಧಿಗಳು ಯಾರಿದ್ರು ಅವರನ್ನ ಮುಚ್ಚಾಕೋದಕ್ಕೆ, ಅವರ ಹೆಸರನ್ನ ತರದೇ ಇರೋದಕ್ಕೆ ಸುಳ್ಳು ವರದಿಗಳನ್ನ ಕೊಟ್ಟಿದ್ದಾರೆ, ನಿಜವಾದ ವೈದ್ಯಕೀಯ ವರದಿಯನ್ನ ತಿರ್ಚಿದ್ದಾರೆ ಅನ್ನುವಂತಹ ಒಂದು ವರದಿಯಲ್ಲಿ ಆ ಅಂಶಗಳನ್ನ ಹೇಳಿದ್ರು. ಆ ವೈದ್ಯಾಧಿಕಾರಿಗಳ ಮೇಲೆ ಕ್ರಮವನ್ನ ವಹಿಸಬೇಕು ಅನ್ನುವಂತ ಶಿಫಾರಸನ್ನು ಕೂಡ ಮಾಡಿದ್ರು. ಏನಾಯ್ತು ಹಾಗಾದ್ರೆ? ಅದು ವರದಿ ಅಲ್ವಾ? ವರದಿ ಬಂದ್ಮೇಲೆ ಕ್ರಮ ಆಗ್ಬೇಕಿತ್ತಲ್ವಾ? ಆ ಇಬ್ರು ವೈದ್ಯಾಧಿಕಾರಿಗಳ ವಿಚಾರದಲ್ಲಿ ಇವತ್ತು ಒಬ್ರು ಬದುಕಿಲ್ಲ, ಒಬ್ರು ಸತ್ತಿದ್ದಾರೆ, ಇನ್ನೊಬ್ರು ಇದ್ದಾರೆ. ಅವ್ರ ಮೇಲೆ ಏನಾದ್ರು ಕ್ರಮ ಆಗ್ಬೇಕಿತ್ತಲ್ವಾ? ಯಾಕೆ ಕ್ರಮ ಆಗ್ಲಿಲ್ಲ? SIT ಅವತ್ತು ಕೊಟ್ಟಂತಹ ವರದಿಗಳ ಆಧಾರದಲ್ಲಿ ನ್ಯಾಯದ ವ್ಯವಸ್ಥೆ ಏನಾಯ್ತು? ಯಾರಿಗೆ ನ್ಯಾಯ ಸಿಕ್ತು? ಸೌಜನ್ಯ ಪ್ರಕರಣವನ್ನ ಮರುತನಿಖೆಗೆ ಒಪ್ಪಿಸಿ, ಸೌಜನ್ಯ ಪ್ರಕರಣವನ್ನ ಮರುತನಿಖೆಗೆ ಒಪ್ಪಿಸಿ, ಸೌಜನ್ಯ ಪ್ರಕರಣವನ್ನ ಮರುತನಿಖೆಗೆ ಒಪ್ಪಿಸಿ ಎಷ್ಟು ಪ್ರತಿಭಟನೆಗಳಾಯ್ತು, ಎಷ್ಟು ಮನವಿ ಪತ್ರಗಳಾಯ್ತು? ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಈ ರಾಜ್ಯದ ಎಲ್ಲ ಘಟಾನುಘಟಿ ಹೋರಾಟಗಾರರು ಎಷ್ಟು ಒತ್ತಾಯಗಳನ್ನ ತಂದ್ರು. ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಏನೆಲ್ಲ ಆಗ್ರಹಗಳನ್ನ ತಂದ್ರು. ಸೌಜನ್ಯ ತಾಯಿ ಸ್ವತಃ ಕಣ್ಣಲ್ಲಿ ನೀರಾಕೊಂಡು ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಭೇಟಿ ಮಾಡಿ ಅವಲತ್ಕೊಂಡಾಗ ಅವರು ಕೊಟ್ಟಂತಹ ಉತ್ತರ ಏನಿತ್ತು? ಇದೆಲ್ಲವನ್ನು ನಾವು ಪರಿಗಣಿಸ್ಬೇಕಲ್ವಾ? SIT ರಚನೆ ಆಗಿತ್ತಲ್ವಾ? CBI report ಕೊಡ್ತಲ್ವಾ? ಲೋಕಲ್ ಪೊಲೀಸ್ನವ್ರು ಏನ್ ಹೇಳಿದ್ರು ಅಂತ ಗೊತ್ತಲ್ವಾ? ಇಡೀ ರಾಜ್ಯ ಯಾರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತು ಅಂತ ಹೇಳ್ತಲ್ವಾ? ಸೌಜನ್ಯ ಪರವಾಗಿ ಹೋರಾಟಕ್ಕೆ ಇಳಿದಿರುವಂತರು ನಿರಂತರವಾದ 11 ವರ್ಷಗಳ ಹೋರಾಟದಲ್ಲಿ, ಅದು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅಥವಾ ಮಹೇಶ್ ತಿಮರೋಡಿ ಅವರು ಇರ್ಬೋದು, ಅಥವಾ ಸೌಜನ್ಯ ತಾಯಿ ವ್ಯಕ್ತಪಡಿಸಿದಂತಹ ಅನುಮಾನಗಳಿರ್ಬೋದು, ಅಥವಾ ಸೌಜನ್ಯಳ ತಾಯಿಯ ತಮ್ಮ ಸೌಜನ್ಯಳ ಮಾವ ಹೇಳಿದಂತಹ ಅನುಮಾನಗಳಿರ್ಬೋದು, ಯಾವ್ದನ್ನಾದ್ರೂ ಕೂಡ ಈ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಮತ್ತೆ ಮರು ತನಿಖೆಗೆ ಆದೇಶವನ್ನ ಕೊಡ್ತಾ ಹೋಗ್ಲಿ. ಈಗ SIT ರಚನೆ ಆದ್ಮೇಲೆ, ಈಗ ಹೊಸದಾಗಿ SIT ರಚನೆ ಆಯ್ತಲ್ಲ, ಅದಾದ್ಮೇಲೂ ಕೂಡ ಸೌಜನ್ಯ ಪ್ರಕರಣವನ್ನ ಅದರಿಂದ ಆ ತನಿಖೆಯಿಂದ ಹೊರಗಡೆ ಇಟ್ಟಿದ್ದಾರೆ ಅಂತಂದ್ರೆ ಏನ್ ಕಾರಣ? ಈಗ SIT ರಚನೆ ಆಗ್ಬಿಡ್ತು ಅಂತ ಅಂದ್ಬಿಟ್ಟು ಸಂಭ್ರಮಿಸ್ಬೇಕಾ, ಖುಷಿ ಪಡ್ಬೇಕಾ, ಸರ್ಕಾರದ ಬೆನ್ನನ್ನ ಚಪ್ಪರಿಸ್ಬೇಕಾ? ಈ ಕೆಲವು ಮೂರ್ಖರು ಪಾಪ ವಿಷಯವನ್ನ ಗೊತ್ತಿಲ್ಲದೆ ಇರುವಂತವ್ರು ಸಂಭ್ರಮ ಪಡ್ತಾ ಇದ್ರೆ ಅದು ಬೇರೆ ವಿಚಾರ. ಆದ್ರೆ ಈ ಧರ್ಮಸ್ಥಳದ ವಿಚಾರದಲ್ಲಿ ಸಂಪೂರ್ಣ ವಿಚಾರ ಗೊತ್ತಿರುವಂತಹ ಕೆಲವು ಮೂರ್ಖರು, ಬುದ್ಧಿವಂತ ಮೂರ್ಖರು, ವಿಚಾರವಂತ ಮೂರ್ಖರು, ಎಲ್ಲಾ ವಿಚಾರಗಳನ್ನು ಕೂಡ ಪರಿಶೀಲನೆ ಮಾಡುವಂತ ಮೂರ್ಖರು ಸರ್ಕಾರದ ಬೆನ್ನನ್ನ ಚಪ್ಪರಿಸ್ತಾ ಇದ್ದಾರೆ ಅಂತಂದ್ರೆ ಈ ಹೋರಾಟವನ್ನ ಸಾಯಿಸೋದಕ್ಕೆ ಅವರು ಕೂಡ ಒಂದು ರೀತಿಯಲ್ಲಿ ಕಾರಣ ಆಗ್ತಾರೆ ಅನ್ನುವಂತಹ ಆತಂಕ ಮತ್ತು ಅನುಮಾನ ನನ್ನದು.
ಈಗ SITಯ ತನಿಖೆಯ ವ್ಯಾಪ್ತಿಯಿಂದ ಸೌಜನ್ಯ ಪ್ರಕರಣನ ಹೊರಗಡೆ ಇಟ್ಟಿದ್ದಾರೆ ಅಂದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದ್ ವೇಳೆ ನೀವು ಸೌಜನ್ಯ ಪ್ರಕರಣವನ್ನ ಮರು ತನಿಖೆಗೆ ನೀವು ಒಳಪಡಿಸಿದ್ರೆ ನಿಜವಾದ ಅಪರಾಧಿಗಳು ಯಾರು ಅನ್ನುವಂತಹ ಸಾಕ್ಷ್ಯಗಳನ್ನ ನಾವು ಕೊಡ್ತೀವಿ, ಪರಿಗಣಿಸ್ಬೇಕಲ್ವಾ? ನಮ್ಮ ಕಾನೂನು ಏನ್ ಹೇಳುತ್ತೆ? 10 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಯ್ತು ಅನ್ನುವಂತಹ ಒಂದು ದುಃಖ ಇಡೀ ರಾಜ್ಯದಲ್ಲಿ ಮನೆ ಮಾಡಿದೆ ಅಲ್ವಾ? ಕೊನೆ ಪಕ್ಷ ಆತ ಅನುಭವಿಸಿದಂತಹ ಶಿಕ್ಷೆಯನ್ನ ನಾವ್ ಯಾರು ಕೂಡ ವಾಪಸ್ ತಗೊಳಕ್ಕಾಗಲ್ಲ. ಆದ್ರೆ ಅವನ ಮೇಲೆ ಇರುವಂತಹ ಆಪಾದನೆ, ಆ ಕಳಂಕ, ಅದನ್ನ ತೊಡಿಬೇಕು ಅಂತಂದ್ರೆ ನಿಜವಾದ ಅಪರಾಧಿಗಳು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತಂದ್ರೆ ಅದಕ್ಕೆ ಸರ್ಕಾರದ ಒಂದು ಸಹಕಾರ ಬೇಕಲ್ವಾ? ಸರ್ಕಾರದ ಆದೇಶ ಬೇಕಲ್ವಾ? ಸರ್ಕಾರದ ಇಚ್ಛಾಶಕ್ತಿ ಬೇಕಲ್ವಾ? ಆದ್ರೂ ಕೂಡ SIT ತನಿಖೆಯಿಂದ ಸೌಜನ್ಯ ಪ್ರಕರಣನ ಹೊರಗಡೆ ಇಟ್ಟಿದ್ದಾರೆ ಅಂತಂದ್ರೆ ನಿಜವಾದ ಅಪರಾಧಿಗಳನ್ನ ಯಾರು ಅಂತ ಕಂಡುಕೊಳ್ಳೋದಕ್ಕೆ ಸರ್ಕಾರ ತಯಾರಿಲ್ಲ. ಒಬ್ಬ ಸೌಜನ್ಯ ಪ್ರಕರಣದಲ್ಲಿ ಸರ್ಕಾರ ನಿಜವಾದ ಅಪರಾಧಿಗಳನ್ನ ಕಂಡುಕೊಳ್ಳೋದಕ್ಕೆ ತಯಾರಿಲ್ಲ ಅಂತಂದ್ರೆ ಉಳಿದಂತೆ ಎಲ್ಲ ಪ್ರಕರಣಗಳಲ್ಲಿ ಆ ಅಪರಾಧಿಗಳನ್ನ ಪತ್ತೆ ಹಚ್ಚೋದಕ್ಕೆ ಮುಕ್ತವಾದಂತಹ, ಸ್ವಚ್ಛವಾದಂತಹ, ಸ್ವಾತಂತ್ರ್ಯುಕ್ತವಾದಂತಹ ವಾತಾವರಣವನ್ನ ನಿರ್ಮಿಸ್ಕೊಡ್ತಾರೆ ಅನ್ನುವಂತಹ ನಂಬಿಕೆಯನ್ನ ನಾವು ಹೇಗೆ ಇಟ್ಕೊಳ್ಬೇಕಾಗ್ತದೆ ಅಥವಾ ಹೇಗೆ ಬರುತ್ತೆ, ನೀವೇ ಯೋಚನೆ ಮಾಡಿ. ಮತ್ತೆ ನಮ್ಮ ಈ ಅನುಮಾನಕ್ಕೆ ಇನ್ನೊಂದು ಕಾರಣ, ಈಗಾಗಲೇ ಏನು 4 ಜನ IPS ಆಫೀಸರ್ಗಳನ್ನ ಈ SIT ತಂಡದಲ್ಲಿ ಸೇರ್ಸಿದ್ರು, ಅವರಲ್ಲಿ ಇಬ್ರು ತನಿಖೆಯಿಂದ ಹೊರಗಡೆ ಹೋಗ್ತೀವಿ ಅನ್ನುವಂತಹ ಹೇಳಿದ್ದಾರೆ, ಮಾತನ್ನು ಹೇಳಿದ್ದಾರೆ ಅನ್ನುವಂತಹ ಮಾತು ಎಲ್ಲ ಕಡೆ ಓಡಾಡ್ತಾ ಇದೆ. ಅದು ಇನ್ನೂ ಅಧಿಕೃತವಾಗಿ ಕನ್ಫರ್ಮ್ ಆಗ್ಲಿಲ್ಲ. ಆದ್ರೂ ಈ ತರದೊಂದು ಚರ್ಚೆ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ. ಮತ್ತೆ ನಮಗೆ ಗೊತ್ತಿರುವಂತಹ ನಮ್ಮದೇ ವ್ಯಾಪ್ತಿಯ ಕಾಂಟ್ಯಾಕ್ಟ್ಗಳ ಮೂಲಕ ಅಥವಾ ಕೆಲವರ ಅಭಿಪ್ರಾಯಗಳ ಮೂಲಕ ಮತ್ತು ಈ ನಾಡಿನ ಹಲವಾರು ಹಿರಿಯ ನ್ಯಾಯವಾದಿಗಳ ಅಭಿಪ್ರಾಯದಂತೆ ಯಾಕೆ ಆ ಇಬ್ಬರು IPS ಅಧಿಕಾರಿಗಳು ಈ ಒಂದು ತನಿಖೆಯಿಂದ ಹೊರಗಡೆ ಉಳಿತಾ ಇದ್ದಾರೆ, ತನಿಖಾ ತಂಡದಿಂದ ಹೊರಗಡೆ ಉಳಿತಾ ಇದ್ದಾರೆ ಅಂತ ನೋಡಿದ್ರೆ ಅವರ ಅಭಿಪ್ರಾಯ ಹೀಗಿದೆಯಂತೆ, ಗೊತ್ತಿಲ್ಲ. ಹಲವಾರು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ನಾನು ಹೇಳ್ತಾ ಇರುವಂತದ್ದು. ಮತ್ತೆ ಆ ವಿಶ್ವಾಸಾರ್ಹವಾದಂತಹ ಆ ಅಭಿಪ್ರಾಯದ ಮೂಲಗಳವು ಹಿರಿಯ ನ್ಯಾಯವಾದಿಗಳು ಅನ್ಸ್ಕೊಂಡಂತವ್ರು, ಹಲವಾರು ಪತ್ರಕರ್ತರು ಅನ್ಸ್ಕೊಂಡವರು ಹೇಳ್ತಾ ಇರುವಂತದ್ದು. ಪರಮೇಶ್ವರ್ ತರದ ಗೃಹ ಮಂತ್ರಿ ಇರುವಂತಹ ಈ ರಾಜ್ಯದಲ್ಲಿ, ಸಿದ್ದರಾಮಯ್ಯನವರಂತಹ ಉಡಾಫೆಯ ಮಾತುಗಳನ್ನ ಮಾತಾಡುವಂತಹ ಮುಖ್ಯಮಂತ್ರಿ ಇರುವಂತಹ ಈ ರಾಜ್ಯದಲ್ಲಿ ಒಂದು ಕಣ್ಣೊರೆಸುವಂತಹ ತಂತ್ರವಾಗಿ SIT ಅನ್ನು ರಚನೆ ಮಾಡಿ ನಮಗೆ ಅಲ್ಲಿ ತನಿಖೆಗೆ ಪೂರಕವಾದಂತಹ, ಅಂದ್ರೆ ಪ್ರಾಮಾಣಿಕವಾದಂತಹ, ನೇರವಾದಂತಹ, ನಿಷ್ಠೂರವಾದಂತಹ, ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನ ಕೈಗೊಳ್ಳೋದಕ್ಕೆ ನಮಗೆ ಸ್ವಾತಂತ್ರ್ಯವನ್ನ ಕೊಡೋದಿಲ್ಲ.
ನಾವು ಇಲ್ಲಿವರೆಗೂ ಕೂಡ ನಮ್ಮ ಕೆರಿಯರ್ನಲ್ಲಿ ಒಳ್ಳೆ ಹೆಸರನ್ನ ಉಳಿಸ್ಕೊಂಡು ಬಂದಿದ್ದೀವಿ. ನಾವು ಯಾವತ್ತೂ ಕೂಡ ಭ್ರಷ್ಟಾಚಾರದಲ್ಲಿ ತೊಡಗಲಿಲ್ಲ. ಮತ್ತೆ ನಮ್ಮ ನಂಬಿಕೆಗೆ, ನಮ್ಮ ಮೇಲಿರುವಂತಹ ನಂಬಿಕೆಗೆ ಚ್ಯುತಿ ಬರೋ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡಿಲ್ಲ. ನಾವ್ ಯಾಕೆ ಈ ಸರ್ಕಾರದ ಕಣ್ಣು ಒರೆಸುವಂತ ತಂತ್ರದ ಭಾಗವಾಗಿರುವಂತಹ SIT ತಂಡದ ಭಾಗವಾಗಿ ನಾವ್ ಯಾಕೆ ಆ ಕಳಂಕವನ್ನು ಹೊತ್ಕೋಬೇಕು? ನಮ್ಗೆ ಸಂಪೂರ್ಣವಾದ ಅಧಿಕಾರ ಕೊಡದಿದ್ಮೇಲೆ, ಸಂಪೂರ್ಣವಾದ ಸ್ವಾತಂತ್ರ್ಯವನ್ನ ಕೊಡದಿದ್ಮೇಲೆ, ನಮ್ಮ ಮೇಲೆ ಒತ್ತಡವನ್ನ ಏರುವ ಏನೋ ಪರಿಸ್ಥಿತಿ ಈ ರಾಜ್ಯಕ್ಕಿಲ್ಲ ಅನ್ನುವಂತಹ ನಂಬಿಕೆ ನಮಗ್ ಬರದೇ ಹೋದ್ರೆ ನಾವು ಹೇಗೆ ಇದ್ರಲ್ಲಿ ಕೆಲಸ ಮಾಡೋದು? ಸೊ ಹಾಗಾಗಿ ನಮ್ಮ ಡಿಗ್ನಿಟಿಯನ್ನ ಕಳ್ಕೊಳ್ಳೋದು ಬೇಡ, ನಮ್ಮ ವೃತ್ತಿ ಧರ್ಮಕ್ಕೆ ನಾವು ಚ್ಯುತಿ ತರೋ ರೀತಿಯಲ್ಲಿ ಕೆಲಸ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಹೊರಗಡೆ ಉಳಿತಾ ಇದ್ದೀವಿ ಅನ್ನುವಂತಹ ಅಭಿಪ್ರಾಯವನ್ನ ಹೇಳಿದಾರಂತೆ. ಕೆಲವರೆಲ್ಲ ಒತ್ತಾಯ ಮಾಡ್ತಾ ಇದಾರೆ, ಅವ್ರನ್ನ ಹೊರಗಡೆ ಹೋಗದೆ ಇರೋ ರೀತಿಯಲ್ಲಿ ಯಾಕೆ ಹೋಗ್ತಾರೆ, ಅವ್ರ ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಿಸ್ಬೇಕು ಅಂತ. ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಿಸಿ ಕೊನೆಗೆ ರಾಜ್ಯ ಸರ್ಕಾರ ಅವ್ರಿಗೆ ಸಂಪೂರ್ಣವಾದಂತಹ ಅಧಿಕಾರವನ್ನ ಕೊಡದೆ ಹೋದ್ರೆ ಅವ್ರ ಮೇಲೆ ಕೆಲವು ಒತ್ತಡಗಳನ್ನ ತಂದು ಅವರ ತನಿಖೆಯ ವ್ಯಾಪ್ತಿ ಏನಿದೆ ಅದರೊಳಗಡೆ ತಾವು ಮೂಗು ಸೂರಿಸಿ ಅವ್ರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಯಾಕೆ ಮಾಡ್ತಾರೆ ಅಂತ ಅನುಮಾನಕ್ಕೆ ಅವರಿಬ್ರು ಹೊರಗಡೆ ಉಳಿತಾ ಇದ್ದಾರೆ ಅನ್ನುವಂಥದ್ದು ಅನುಮಾನ. ಇನ್ನು ಬೇರೆ ಬೇರೆ ಆಂಗಲ್ಗಳಲ್ಲಿ ನೋಡೋಣ. SIT ರಚನೆ ಆದ ಕೂಡಲೇ ಯಾಕೆ ಸಂಭ್ರಮ ಪಡಬಾರ್ದು? ಯಾಕೆ ಈ ಸರ್ಕಾರದ ಮೇಲೆ ಯಾವಾಗಲೂ ನಾವು ಅನುಮಾನದ ದೃಷ್ಟಿ ಇಟ್ಕೊಳ್ಬೇಕು? ಯಾಕೆ ನಮ್ಮ ಪ್ರಶ್ನೆಗಳನ್ನ ಕಾಯ್ದಿರಿಸ್ಕೋಬೇಕು ಅನ್ನೋದಕ್ಕೂ ಕೂಡ ಕೆಲವು ಕಾರಣಗಳಿದ್ದಾವೆ. ನಾನು ಆಗ್ಲೇ ಹೇಳಿದೆ, ಸೌಜನ್ಯ ಪ್ರಕರಣದಲ್ಲೂ ಕೂಡ SIT ರಚನೆ ಆಗಿತ್ತು, ಏನಾಯ್ತು? ಗೌರಿ ಲಂಕೇಶ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆಯ್ತು. ಆ ರಚನೆ ಆದಂತಹ ಸಂದರ್ಭದಲ್ಲಿ ಇವತ್ತು ಏನಾಗಿದೆ ಅದ್ರ ಪರಿಣಾಮ? ಆರೋಪಿಗಳು ರಾಜಾರೋಷವಾಗಿ ಬೇಲನ್ನು ತಗೊಂಡು ಹೊರಗಡೆ ಓಡಾಡ್ತಾ ಇದ್ದಾರೆ. 6-7 ವರ್ಷಗಳಾಯ್ತು, ಇಲ್ಲಿವರೆಗೂ ಆ ಪ್ರಕರಣ ಮುಗಿಲಿಲ್ಲ, ಯಾರಿಗೂ ಕೂಡ ಶಿಕ್ಷೆ ಆಗ್ಲಿಲ್ಲ, ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾಗ್ಲಿ ಎಷ್ಟರ ಮಟ್ಟಿಗಿನ ಪ್ರಾಮಾಣಿಕವಾದಂತಹ ಬದ್ಧತೆಯ ಒಂದು ನಡಾವಳಿಗಳನ್ನ ಈ ಕೇಸ್ಗಳಲ್ಲಿ ಇಟ್ಕೊಂಡಿದ್ದಾರೆ, ಏನ್ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಏನ್ ರಕ್ಷಣೆಯನ್ನು ಒದಗಿಸ್ತಾ ಇದ್ದಾರೆ ಸಾಕ್ಷಿಗಳಿಗೆ, ಎಲ್ಲಿ ಬಂದು ನಿಂತಿದೆ ಅನ್ನೋದನ್ನು ಕೂಡ ನಮ್ಮ ಕಣ್ಮುಂದೆ ಇದೆ. ಇನ್ನ ತುಂಬಾ ಮುಖ್ಯವಾಗಿ ನಾವು ನೋಡ್ಬೋದಾದ್ರೆ, ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥವ್ರು, ಬಳ್ಳಾರಿಯ ಸಂಸದರಾಗಿದ್ದಂಥವ್ರು ಉಗ್ರಪ್ಪನವರು, ಮಹಿಳಾ ಮತ್ತು ಮಕ್ಕಳ ಸಂರಕ್ಷಣೆಯ ಒಂದು ಸಮಿತಿ ಏನೋ ಇತ್ತು, ಆ ಸಮಿತಿಯ ಅಧ್ಯಕ್ಷರಾಗಿದ್ದಂಥವ್ರು ಧರ್ಮಸ್ಥಳದ ವಿಚಾರದಲ್ಲಿ ಒಂದು ತನಿಖೆಯನ್ನ ಕೈಗೊಂಡು ತನಿಖಾ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅವರ ವರದಿಯ ಪ್ರಕಾರ ಸುಮಾರು 467, ನೋಡಿ ಈ ಸಂಖ್ಯೆ ಹೆಂಗಿದೆ, ಸುಮಾರು 467 ಮಹಿಳೆಯರ ಅನುಮಾನಾಸ್ಪದ ಇಲ್ಲಾಗಿದ್ದಾವೆ. ಇದು VS ಉಗ್ರಪ್ಪನವ್ರು ಕೊಟ್ಟಂತಹ ವರದಿಯ ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ. ಅವರು VS ಉಗ್ರಪ್ಪನವರು ಈ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರೋದು 2018ರಲ್ಲಿ, 2017 ಮತ್ತು 18ರ ಮಧ್ಯಭಾಗದಲ್ಲಿ. ಆಗಿನ್ನೂ ಸನ್ಮಾನ್ಯ ಅಹಿಂದ ವರ್ಗದ ಪುಣ್ಯಾತ್ಮರು ನಾಯಕರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರು ವರದಿಯನ್ನ ಕೊಟ್ಟಾಗ.
ಆಯ್ತು, ಒಂದ್ ವೇಳೆ ಇರ್ಲಿಲ್ಲ, ಬಿಜೆಪಿ ಯಾವ್ದಲ್ಲಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬಿಡೋಣ. ಯಾಕಂದ್ರೆ ಕೆಲವರು ವಾದ ಮಾಡ್ಬಿಡ್ತಾರೆ, 2018ರಲ್ಲಿ ಎಲೆಕ್ಷನ್ ಮುಗ್ದೋಯ್ತಲ್ವಾ, ಆಮೇಲೆ ಕೊಟ್ಟಿರ್ಬೋದಾ ಅಂತ. ಸುಮ್ನೆ ವಾದ ವಿವಾದಗಳಿಗೆ ಅವಕಾಶ ಇಲ್ದಂಗೆ ಮತ್ತೆ ಜಂಪ್ ಆಗ್ಬಿಡ್ತೀನಿ. 2023ರಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗಿ ಆಯ್ಕೆ ಆದಂತ ಸಿದ್ದರಾಮಯ್ಯನವರು 2018ರಲ್ಲೇ ಸಲ್ಲಿಕೆ ಆಗಿರುವಂತಹ VS ಉಗ್ರಪ್ಪನವರ ವರದಿಯನ್ನ ಆಧರಿಸಿ ಇಡೀ ರಾಜ್ಯದಾದ್ಯಂತ ಸೌಜನ್ಯಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನಿರಪರಾಧಿ ಸಂತೋಷ್ ರಾವ್ ಇದ್ರಲ್ಲಿ ಸಿಕ್ಬಿದ್ದಿದ್ದಾನೆ, ಅವನು ಅಪರಾಧಿ ಅಲ್ಲ ಅಂತ ಕೋರ್ಟ್ ಏನೋ ತೀರ್ಮಾನವನ್ನ ಕೊಟ್ಟಿದೆ, ಮತ್ತೆ ಸೌಜನ್ಯ ಪ್ರಕರಣ ಮರು ತನಿಖೆಗೆ ಒಳಪಡಿಸಿ ಅನ್ನುವಂತಹ ಕೂಗು ಎದ್ದಂತ ಸಂದರ್ಭದಲ್ಲಾದ್ರೂ ಕೂಡ VS ಉಗ್ರಪ್ಪನವರ ವರದಿಯನ್ನ ಆಧರಿಸಿ ಒಂದು ಸಮಗ್ರವಾದ ತನಿಖೆಯನ್ನ ಕೈಗೊಂಡು ಯಾರು ನಿಜವಾದ ಅಪರಾಧಿಗಳಿದ್ರು, ಏನಾದ್ರೂ ಒಂದೇ ಒಂದು ಪೇಜ್ ಟರ್ನ್ ಆಗಿದ್ಯಾ? ಒಂದು ಸಣ್ಣ ಆದೇಶದ ಒಂದು ಸಣ್ಣ ಸಾಲನ್ನ ಬರೆದಿದ್ದಾರ? ಇಂತಹ ಮುಖ್ಯಮಂತ್ರಿ ಇರುವಂತಹ ಈ ರಾಜ್ಯದಲ್ಲಿ ನಾವು SIT ರಚನೆ ಆಗ್ಬಿಡ್ತು, ಇನ್ನೆಲ್ಲ ಅಲ್ಲಿ ಅನುಮಾನಾಸ್ಪದಗಳಿಗೆ, ಆಸ್ತಿ ಕಬಳಿಕೆಗಳಿಗೆ ನ್ಯಾಯ ಸಿಕ್ಬಿಡುತ್ತೆ ಅಂತ ನಂಬಿಕೊಂಡು ಕೂತಿದ್ರೆ ನಮ್ಮಂತ ದಡ್ರು ಇನ್ಯಾರು ಇರಕ್ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, SIT ರಚನೆ ಆಯ್ತು ಅಂತ ನಾವು ಮೈ ಮರೆತು ಕೂತ್ ಬಿಡ್ಬೇಕಾ? ನೆಮ್ಮದಿಯಾಗಿ ಇದ್ ಬಿಡ್ಬೇಕಾ? ಸರ್ಕಾರದ ಬೆನ್ ಚಪ್ಪರಿಸ್ಬಿಡ್ಬೇಕಾ? ತಾಯಿ ಹೃದಯದ ಮುಖ್ಯಮಂತ್ರಿ ಅಂತ ಹೊಗಳಿ ಹಾಡಿ ಕೊಂಡಾಡ್ಬಿಡ್ಬೇಕಾ? ನಾನು ಈಗಲೂ ಕೂಡ ಈ ಮುಖ್ಯಮಂತ್ರಿಯನ್ನ ನಾವು ಒಪ್ಕೋಬೇಕು ಅಂತಂದ್ರೆ, ನಾನು ಅಂದ್ರೆ ನಾವೆಲ್ಲರೂ ಒಂದು ಮಾಧ್ಯಮವಾಗಿ ನಾನು ಅಂತ ಹೇಳ್ತೀನಿ, ಸಮಾಜವಾಗಿ ನಾವೆಲ್ಲರೂ ಒಪ್ಕೋಬೇಕು ಅಂದ್ರೆ VS ಉಗ್ರಪ್ಪನವರ ವರದಿಯನ್ನ ಆಧರಿಸಿ ತನಿಖೆಗೆ ಆದೇಶ ಮಾಡ್ಲಿ. ಆ 467 ಜನ ಅನುಮಾನಾಸ್ಪದವಾದಂತಹ ಹೇಗಾಯ್ತು, ಯಾರು ಮಾಡಿದ್ದು, ಎಲ್ಲಿಂದ ಆಯ್ತು, ಯಾವತ್ತಾವತ್ತಾಯ್ತು, ಏನ್ ಕಾರಣಗಳು ಈ ರಾಜ್ಯಕ್ಕೆ ತಿಳಿಸ್ಕೊಡ್ಲಿ. ಆ ವರದಿಯನ್ನ ಮುಚ್ಚಿಟ್ಟು, ಸೌಜನ್ಯ ಪ್ರಕರಣದ SIT ವರದಿಯನ್ನ ಮುಚ್ಚಿಟ್ಟು, CBI ಮಾಡಿದಂತಹ ಶಿಫಾರಸುಗಳನ್ನ ಮುಚ್ಚಿಟ್ಟು ಹೊಸದೊಂದು SIT. ಇಷ್ಟಕ್ಕೂ ಕೂಡ ಈ SIT ರಚನೆ ಆಗಿದ್ದು ಯಾವಾಗ? ಏನ್ ಸೆಲ್ಫ್ ಇಂಟ್ರೆಸ್ಟ್ ಮೇಲೆ ಆಯ್ತಾ? ಮುಖ್ಯಮಂತ್ರಿಗಳ ಸ್ವಯಂ ನಿರ್ಧಾರ ಆಗಿತ್ತ ಅದು? ಎಂತೆಂತ ಉಡಾಫೆಯ ಮಾತುಗಳನ್ನ ಮಾತಾಡಿದ್ರು. ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾರೆ, SIT ರಚನೆ ಆಗಬೇಕು ಈ ವಿಚಾರದಲ್ಲಿ ಅಂತ. ಸುದ್ದಿ ಇಲ್ಲ, ಸದ್ಯ ಇಲ್ಲ ಮುಖ್ಯಮಂತ್ರಿಗಳದು, ಅದ್ರ ಬಗ್ಗೆ ಯಾವ ರಿಪ್ಲೈನೂ ಇಲ್ಲ. ಹಾಗೆ ಕರ್ನಾಟಕದ ಹಿರಿಯ ನ್ಯಾಯವಾದಿಗಳಾದಂತಹ ಬಾಲನ್ ಅವರು, ಮತ್ತೆ CS Dwarakanath ಅವರು, ದಲಿತ ಸಂಘಟನೆಗಳ ಮುಖಂಡರಾದಂತಹ ನರಸಿಂಹಮೂರ್ತಿ ಅವರು ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದು SIT ಅನ್ನು ರಚನೆ ಮಾಡಬೇಕು. SIT ಅಂತಂದ್ರೆ ಕೇವಲ IPS ಆಫೀಸರ್ಗಳ ಉಸ್ತುವಾರಿ ಅಲ್ಲ, ಯಾಕಂದ್ರೆ ನೀವು ಅವ್ರಿಗೆ ಸ್ವಾತಂತ್ರ್ಯ ಕೊಡೋದಿಲ್ಲ. ಒಬ್ಬ ರಿಟೈರ್ಡ್ ಜಡ್ಜ್, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟಿನ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಇದಾಗಬೇಕು ಅನ್ನುವಂತಹ ಮನವಿಯನ್ನ, ಆಗ್ರಹವನ್ನ ಮಾಡಿ ಬಂದ್ರು. ಅದಾದ ನಂತರ ನೆಕ್ಸ್ಟ್ ಡೇ ನಮ್ಮ ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದಂತಹ ಗೋಪಾಲ್ ಗೌಡ್ರು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ, ಆಗ್ರಹಿಸ್ತಾರೆ. ಯಾವಾಗ ಗೋಪಾಲ್ ಗೌಡ್ರು ಫೀಲ್ಡ್ಗೆ ಎಂಟ್ರಿ ಆಗ್ತಾರೆ, ನ್ಯಾಯಕ್ಕಾಗಿ ಆಗ್ರಹಿಸ್ತಾರೆ, ನಾನು ಇಷ್ಟು ನೂರಾರು ಜನ ಹೆಣ್ಣು ಮಕ್ಕಳ ಸಾವುಗಳನ್ನ ನೋಡಿ ಮನೆಯಲ್ಲಿ ಕೂತ್ಕೊಳ್ಳಕ್ ಆಗೋದಿಲ್ಲ, ನನ್ನ ರಕ್ತ ಕುದಿಯುತ್ತೆ ಅಂತ ಹೇಳಿ ಮಾತಾಡ್ತಾರೆ. ಇಡೀ ದೇಶದ ಮಾಧ್ಯಮಗಳು ಕಣ್ಣು ತೆರೆಯೋದಕ್ಕೆ ಶುರು ಮಾಡ್ತು ಗೋಪಾಲ್ ಗೌಡ್ರು ಮತ್ತೆ ಹಿರಿಯ ನ್ಯಾಯವಾದಿಗಳ ಒಂದು ಒತ್ತಾಯದ ನಂತರ. ಆಗ ಏನು ಸುದ್ದಿಗಳು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪಕ್ಕದ ಕೇರಳ, ಇಡೀ ದೇಶ ಮತ್ತು ವಿದೇಶ ಮಾಧ್ಯಮಗಳು ಕೂಡ, ವಿದೇಶದ ಮಾಧ್ಯಮಗಳು ಕೂಡ ಈ ಧರ್ಮಸ್ಥಳದ ಪ್ರಕರಣಗಳ ಬಗ್ಗೆ ಮಾತಾಡಕ್ ಶುರುವಾಯ್ತು. ಇನ್ನು ನಾನು ಸುಮ್ಮನೆ ಇದ್ರೆ ನನ್ನ ಮುಖಕ್ಕೆ ಮಂಗಳಾರತಿ ಆಗತ್ತೆ, ನಾನಿನ್ ಸುಮ್ಮನೆ ಆಗೋದಿಲ್ಲ, ನಾನು ಏನಾದ್ರೂ ಮಾಡ್ಲೇಬೇಕಾಗತ್ತೆ ಅನ್ನುವಂತಹ ತೀರ್ಮಾನಕ್ಕೆ ಬಂದಂತಹ ಒತ್ತಾಯದ ಮೂಲಕ, ಆಗ್ರಹದ ಮೂಲಕ, ಹೋರಾಟಗಳ ಮೂಲಕ ನಿರ್ಧಾರಕ್ಕೆ ಬಂದಂತು ಮುಖ್ಯಮಂತ್ರಿಗಳು. ಇವ್ರನ್ನ ನಾವು ಅಭಿನಂದಿಸಬೇಕಾಗಿಲ್ಲ. 15-20 ದಿವಸ ಲೇಟ್ ಮಾಡಿದ್ರು, ಅಷ್ಟರ ಕಾಲ ಏನೆಲ್ಲ ಸಾಕ್ಷ್ಯಗಳು ನಾಶ ಆಗಿರ್ಬೋದಿತ್ತು. ಯಾವ ವ್ಯಕ್ತಿ ಸಾಕ್ಷಿ ಹೇಳ್ತೀನಿ ಅಂತ ಬರ್ತಾನೆ, ಅವನನ್ನೇ ಅನುಮಾನಿಸಿ ಅವನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು, ಅವನ ಮಂಪರು ಪರೀಕ್ಷೆಗೆ ಒಳಪಡ್ಬೇಕು, ಮತ್ತೆ ಇವನು ಕಾಣೆ ಆಗ್ಬಿಡ್ತಾನೆ ಅನ್ನುವಂತ ಅನುಮಾನ ಪೊಲೀಸ್ನವ್ರು ವ್ಯಕ್ತಪಡಿಸ್ತಿದ್ರು ಕೂಡ ಇದು ಉಚಿತವಾದಂತ ಮಾರ್ಗ ಅಲ್ಲ, ಇದ್ರಲ್ಲಿ ಏನೋ ಕಳ್ಳ ವಾಸನೆ ಹೊಡಿತಾ ಇದೆ ಅಂತ ಅಂದ ಕೂಡ್ಲೇನೆ ಮುಖ್ಯಮಂತ್ರಿಗಳು ಅಲ್ಲಿನ ಸ್ಥಳೀಯ ಪೊಲೀಸ್ನವ್ರಿಗೆ ವಾರ್ನಿಂಗ್ ಮಾಡ್ಬೇಕಿತ್ತು. ಯಾರಾದ್ರೂ ಒಬ್ಬ ಕಳ್ಳ, ನಾನು ಕದ್ದಿರುವಂತಹ ಚೈನು ನನ್ನ ಜೇಬಲ್ಲಿದೆ, ನಾನು ಪಿಕ್ ಪ್ಯಾಕೆಟ್ ಮಾಡಿರುವಂತಹ ಪರ್ಸ್ ನನ್ನ ಜೇಬಲ್ಲಿದೆ, ನಾನು ಯಾರನ್ಗೋ ಹೊಡೆದಿದ್ದೀನಿ, ನಾನೇ ಶರಣಾಗ್ತಾ ಇದ್ದೀನಿ ಅಂತ ಬಂದಾಗ, ಏ ನೀನ್ ಹಂಗ್ ಮಾಡ್ರಕ್ ಸಾಧ್ಯ ಇಲ್ಲ, ನೀನ್ ಯಾರೋ ಗೊತ್ತಿಲ್ಲ, ನೀನು ಹೇಳೋದ್ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋದು ಕೊಟ್ಬಿಡ್ತೀಯ, ಆಮೇಲೆ ಓಡೋಗ್ಬಿಡ್ತೀಯ ನೀನು ಅನ್ನುವಂತಹ ಉಡಾಫೆತನ ಎಲ್ಲಿಂದ ಬರುತ್ತೆ, ಯಾಕೆ ಬರುತ್ತೆ, ಅದ್ರ ಹಿನ್ನೆಲೆ ಏನು, ಅವರು ಏನೆಲ್ಲ ಇನ್ವಾಲ್ವ್ಮೆಂಟ್ಗಳು ಕಮಿಟ್ಮೆಂಟ್ಗಳು ಮಾಡ್ಕೊಂಡಿರ್ಬೋದು, ಇದನ್ನ ಮುಖ್ಯಮಂತ್ರಿಗಳು ನೋಡ್ಬೇಕಿತ್ತು, ಗೃಹ ಮಂತ್ರಿಗಳು ನೋಡ್ಬೇಕಿತ್ತು. ಈ ರೀತಿಯಾದಂತಹ ವರ್ತನೆ ತೋರಿದಂತ ಪೊಲೀಸ್ನವ್ರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಿತ್ತು ರಾಜ್ಯ ಸರ್ಕಾರ, ತಗೊಳ್ಳಿಲ್ಲ. ಗೋಪಾಲ್ ಗೌಡ್ರು ಒತ್ತಾಯ ಮಾಡಿದ್ರು, ಹಿರಿಯ ನ್ಯಾಯವಾದಿಗಳಾದ ದ್ವಾರಕಾನಾಥ್ ಅವರು, ಬಾಲನ್ ಅವರು, ನರಸಿಂಹಮೂರ್ತಿ ಅವರು ಎಲ್ಲ ಒತ್ತಾಯ ಮಾಡಿದ್ರು. ಸರ್ ಈಗ ಏನ್ ಮಾಡ್ತೀರಿ ನೀವು, SIT ಅನ್ನು ರಚನೆ ಮಾಡ್ತೀರಂತ ಮಾಧ್ಯಮಗಳು ಕೇಳಿದ್ರೆ ಎಂತ ಉಡಾಫೆ ಮಾತು ಮುಖ್ಯಮಂತ್ರಿಗಳದು. ಅದೇನೋ ಹೇಳ್ತದೆ, ಏನೋ ಎತ್ತು ಈತು ಅಂತಂದ್ರೆ ಕೋಣ ಕಟ್ಟಕ್ಕಾಗಲ್ಲ ರೀ, ಎತ್ತು ಈ ಅಲ್ಲ ಕೋಣ ಕಟ್ಟಕ್ಕಾಗಲ್ಲ ಅಂತ. ಅಂದ್ರೆ ಇವ್ರು ಹೇಳಿದ್ದು ಅನುಚಿತವಾದಂತ ಮಾತುಗಳು ಮತ್ತು ನೈಸರ್ಗಿಕಕ್ಕೆ ವಿರುದ್ಧವಾದಂತ ಮಾತುಗಳು ಅಂತ ಅದ್ರ ಅರ್ಥ ಅದು. ಯಾವ ಹಿರಿಯ ನ್ಯಾಯವಾದಿಗಳ ಏನೋ ನ್ಯಾಯಮೂರ್ತಿಗಳಾದಂತ ಗೋಪಾಲ್ ಗೌಡ್ರು, ಹಿರಿಯ ನ್ಯಾಯವಾದಿಗಳು ತಂದಂತ ಆಗ್ರಹ ನೈಸರ್ಗಿಕವಾದದ್ದಲ್ಲ, ಅಂದ್ರೆ ನ್ಯಾಯಬದ್ಧವಾದದ್ದಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಎತ್ತು ಈತು ಅಂತಂದ್ರೆ ಏನು ಕೊಟ್ಕೆ ಕಟ್ಟು, ಯಾರೋ ಹೇಳಿದ್ರು ಅಂತ ಮಾಡಕ್ಕಾಗಲ್ಲ ರೀ ಅನ್ನುವಂತ ಉಡಾಫೆತನವನ್ನ ಯಾರೋ ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಯಾರೋ ಇವ್ರ ಲೆಕ್ಕದಲ್ಲಿ ಎಂತ ಉಡಾಫೆ ಮಾತಿದು.
ಇದೆಲ್ಲ ಆದ್ಮೇಲೆ SIT ರಚನೆ ಮಾಡ್ಲೇಬೇಕು ಅಂದಾಗ ಮುಖ್ಯಮಂತ್ರಿಗಳು ಉಲ್ಲೇಖಿಸಿದ್ದು, ನಾನು ಅವ್ರನ್ನ ಗೌರವಿಸ್ತೀನಿ, ನಾಗಲಕ್ಷ್ಮಿ ಚೌಧರಿ ಅವ್ರನ್ನ ಬಹಳ ಸೆಲ್ಫ್ ಇಂಟ್ರೆಸ್ಟ್ ತಗೊಂಡು ಸರ್ಕಾರಕ್ಕೆ ಶಿಫಾರಸ್ ಮಾಡಿದ್ರು, ಅದನ್ನ ಒಪ್ಕೋಬೇಕು, ಅವ್ರನ್ನ ಗೌರವಿಸ್ಬೇಕು. ಆದ್ರೆ ಮುಖ್ಯಮಂತ್ರಿಗಳು ಇಷ್ಟೆಲ್ಲಾ ಒತ್ತಾಯಗಳು ಹೋರಾಟಕ್ಕೆ ಮಣಿದು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದ್ ಬಿಟ್ಟು ಮಹಿಳಾ ಆಯೋಗದ ಪತ್ರದ ಮೇಲೆ ನಾವು SIT ರಚನೆ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಹಿರಿಯ ನ್ಯಾಯವಾದಿಗಳು, ನ್ಯಾಯಮೂರ್ತಿಗಳು ಮತ್ತೆ ಇಡೀ ನಾಡು ಆಗ್ರಹಿಸಿದ್ದಕ್ಕೆ ಬೆಲೆ ಇಲ್ವಾ ನಿಮ್ಮ ಹತ್ರ? ಉಡಾಫೆತನ ಅದು? ಅದು ಎತ್ತು ಈತು ಅಂದ್ರೆ ಕೋಣೆ ಕಟ್ಟುವಂತ ನಡವಳಿಕೆನಾ? ಇಂತಹ ಒಬ್ಬ ಮುಖ್ಯಮಂತ್ರಿ SIT ರಚನೆ ಮಾಡಿ, ಅಫ್ಕೋರ್ಸ್ ನಮಗೆ ಏನು SITಯ ಮುಖ್ಯಸ್ಥರಿದಾರಲ್ಲ ಮೊಹಂತಿ ಅವರು, ಅವ್ರ ಬಗ್ಗೆ ತುಂಬಾ ನಂಬಿಕೆ ಇದೆ, ಗೌರವ ಇದೆ. ಆದ್ರೆ ನೀವು ಅವ್ರನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಕ್ಕೆ ಬಿಡ್ತೀರಾ? ಯಾವಾಗ ವಿಡ್ರಾ ಮಾಡ್ಬಿಡ್ತೀರೋ, ಯಾವಾಗ ಉಲ್ಟಾ ಹೊಡೆದು ಬಿಡ್ತೀರೋ, ಮತ್ತಿನ್ನೇನ್ ಕಾರಣಗಳನ್ನ ಕೊಡ್ತೀರೋ? ನಿಮ್ಮ ಗೃಹ ಮಂತ್ರಿಯನ್ನ ನಂಬಿ. ಇಷ್ಟಕ್ಕೂ ನಾನು ಮತ್ತೆ ಪ್ರಶ್ನೆ ಇಡ್ತೀನಿ, ಸೌಜನ್ಯ ಪ್ರಕರಣವನ್ನ ಈ ಒಂದು SIT ತನಿಖೆಯಿಂದ ಹೊರಗಡೆ ಇಡುವಂತಹ ಉದ್ದೇಶ ಏನು? ಮಹೇಶ್ ತಿಮ್ರೋಡಿ ಅವರಾಗ್ಲಿ, ಗಿರೀಶ್ ಮಟ್ಟಣ್ಣವರಾಗ್ಲಿ ಹೇಳ್ತಾ ಇರುವಂತದ್ದು ನಮ್ಮ ಹತ್ರ ನಂಬಲರ್ಹವಾದಂತಹ ಸಾಕ್ಷಿಗಳಿದಾವೆ, ನೀವು ಮರು ತನಿಖೆಗೆ ಆದೇಶಿಸಿದ್ರೆ ಆ ನಂಬಿಕೆಗೆ ಅರ್ಹವಾದಂತಹ ನಿಜವಾದ ಅಪರಾಧಿಗಳನ್ನ ಪತ್ತೆ ಹಚ್ಚುವಂತಹ ಸಾಕ್ಷಿಗಳನ್ನ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೀವು SIT ಇಂದ ಸೌಜನ್ಯ ಪ್ರಕರಣನ ಹೊರಗಡೆ ಇಡ್ತಾ ಇದ್ದೀರಾ ಅಂದ್ರೆ ಇನ್ನೆಂತ ಕಳ್ಳತನದ ಮನಸ್ಸು ನಿಮ್ದು, ಇನ್ನೆಂತ ಅದೇನೋ ಹೇಳ್ತಾರಲ್ಲ, ಕಳ್ಳ ಅಂದ್ರೆ ಒಳ್ಳೊಳಗೆ ಮನಸ್ಸು ಅಂತಾರಲ್ಲ, ಆ ರೀತಿಯಾದಂತಹ ಮನೋಭಾವನೆ ನಿಮ್ದು. ಸ್ನೇಹಿತರೆ, ಈ ಕಾರಣಗಳಿದಾವೆ, ಇಷ್ಟೆಲ್ಲ ಕಾರಣಗಳಿದಾವೆ, ಇನ್ನೂ ಕಾರಣಗಳಿದಾವೆ, ಹಂತ ಹಂತವಾಗಿ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ SIT ರಚನೆ ಆಯ್ತು ಅಂತ ಮೈ ಮರೆತು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾವೀಗ ಈ ಸರ್ಕಾರದ ಮೇಲೆ ಬಹಳ ದೊಡ್ಡ ಮಟ್ಟದ ಒತ್ತಡವನ್ನ ತರಬೇಕಾಗಿರೋದು ಮತ್ತೇನು ಇಲ್ಲ. SIT ರಚನೆ ಆಗಿದೆ, ಆಯ್ತು, ಸ್ವಾಗತ ಮಾಡ್ತೀವಿ. SITಯ ಮುಖ್ಯಸ್ಥರ ಮೇಲೆ ನಂಬಿಕೆ ಇದೆ, ಅಭಿನಂದನೆಗಳು ಅವ್ರಿಗೆ, ಬೆಸ್ಟ್ ಆಫ್ ಲಕ್, ದಯವಿಟ್ಟು ಬೇಗ ಕಾರ್ಯೋನ್ಮುಖರಾಗ್ರಿ ಅಂತ ಹೇಳ್ತೀವಿ. ಆದ್ರೆ ನೀವು ಸರ್ಕಾರದವರು ಇವರಿಗೆ ಸ್ವಾತಂತ್ರ್ಯವನ್ನ ಕೊಡೋದಿಲ್ಲ, ಮುಕ್ತವಾದಂತಹ ವಾತಾವರಣವನ್ನ ತನಿಖೆಗೆ ಕಲ್ಪಿಸೋದಿಲ್ಲ. ಆ ಕಾರಣಕ್ಕೆ ನಿಮ್ಮ ಒತ್ತಾಯಕ್ಕೆ ಮಣಿಲಾರ್ದಂತಹ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು, ಅದು ಹೈಕೋರ್ಟ್ ಆಗ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ, ನಿವೃತ್ತ ನ್ಯಾಯಮೂರ್ತಿಗಳ ಸುಪರ್ದಿನಲ್ಲಿ ಅಥವಾ ಕೋರ್ಟಿನ ಪ್ರಸ್ತುತ ಇರುವಂತಹ ಕೋರ್ಟಿನ ಕಣ್ಗಾವ್ನಲ್ಲಿ, ಯಾಕಂದ್ರೆ ನಿಮ್ಮ ಆಟಗಳು ಅಲ್ಲಿ ನಡೆಯಕ್ಕಾಗಲ್ಲ, ಆ ಕಣ್ಗಾವ್ನಲ್ಲಿ ಈ ತನಿಖೆಯನ್ನ ಮುಂದುವರಿಸಿದ್ರೆ ಮಾತ್ರ ನಮಗೆ ಒಂದಿಷ್ಟಾದ್ರೂ ಕೂಡ ನಂಬಿಕೆ ಬರಬಹುದು, ನ್ಯಾಯ ಸಿಗುತ್ತೆ ಅನ್ನುವಂತ ಕನಿಷ್ಠ ಸಣ್ಣ, ಯಾಕಂದ್ರೆ ಪೂರ್ತಿ ಆಸೆ ಇಟ್ಕೊಳ್ಳುವಂತಹ ಪರಿಸ್ಥಿತಿ ಈ ಸರ್ಕಾರಗಳಿಂದ ನಮ್ಗೆ ಇಲ್ದೇ ಇರೋದ್ರಿಂದ ಒಂದು ಸಣ್ಣ ನಂಬಿಕೆಯನ್ನ ಇಟ್ಕೋಬಹುದು. ದಯವಿಟ್ಟು ನಾವೇ ಇಡೀ ರಾಜ್ಯ ಈ ನಿಟ್ಟಿನಲ್ಲಿ ನಾವು ಒತ್ತಾಯವನ್ನ ತರಬೇಕು ಅಂತ ಹೇಳ್ತಾ ಮತ್ತೆ ಒಂದಷ್ಟು ವಿಚಾರಗಳೊಂದೇ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ದಯಮಾಡಿ ಈ ವಿಚಾರಗಳನ್ನು ಹೆಚ್ಚು ಜನಕ್ಕೆ ತಲುಪಿಸಿ ಅಂತ ಕೇಳ್ತಾ ಸದ್ಯಕ್ಕೆ ನನ್ನ ಮಾತಿಗೆ ವಿರಾಮ ಆಗ್ತಿದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ನಮಸ್ಕಾರ, ಜೈ ಭೀಮ್.